ಮಹಲಿಂಗಪ್ಪ ಬಣಕಾರ್ ದತ್ತಿ ನಿಮಿತ್ತ ವಿಜ್ಞಾನ ಉಪನ್ಯಾಸ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ದತ್ತಿ ಪರಿಚಯ ನನ್ನ ಪಾಲಿಗಿದೆ. ವೇದಿಕೆಯ ಮೇಲಿರುವಂತಹ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಹೋದರರಾದಂತಹ ಡಾಕ್ಟರ್ ರಾಜಶೇಖರ್ ಚಳಗೇರಿಯವರೇ, ಆಶಯ ನುಡಿಗಳನ್ನು ಆಡಬೇಕಾಗಿದ್ದಂತಹ ಈ ಒಂದು ಬೆಳಗಾವಿ ಜಿಲ್ಲಾ ಕಸಾಪ ಅಧ್ಯಕ್ಷರಾದಂಥ ಶ್ರೀಮತಿ ಮಂಗಳಾ ಮೆಟಗುಡ್ಡವರ ಅನುಪಸ್ಥಿತಿಯಲ್ಲಿ ಅವರನ್ನು ಸಂಬೋಧಿಸುತ್ತಾ, ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಸಂಗಮೇಶ್ ಕತ್ತಿಯವರೇ, ಉಪನ್ಯಾಸಕರಾದ ಡಾಕ್ಟರ್ ವನಿತಾ ಮೆಟಗುಡ್ಡವರೇ ಹಾಗೂ ಶಿವಾಯ್ ಮೆಣಸಿನ್ಕಾಯಿ ಅವರೇ, ಲಕ್ಷ್ಮಣ್ ದೊಬ್ಬರವರೇ, ವಿ ಎಂ ಅಂಗಡಿಯವರೇ, ಇಲ್ಲಿರುವಂಥ ಎಲ್ಲ ಸಾಹಿತಿಗಳೇ, ಕಲಾವಿದರೇ, ವಿದ್ಯಾರ್ಥಿಗಳೇ, ಶಿಕ್ಷಕರೇ ಹಾಗೂ ಎಲ್ಲ ಸಹೋದರ ಸಹೋದರಿಯರೇ, ಬಹುಶಃ ದೊಡ್ಡವ್ರಿಗೆಲ್ಲರಿಗೂ ದತ್ತಿ ಅಂದ್ರೆ ಗೊತ್ತದ. ನಾ ಹೇಳಬೇಕಾಗಿರೋದು ನಿಮಗಂತ ಅನ್ಕೋತೀನಿ. ಗೊತ್ತದ ನಿಮ್ಗೆ ದತ್ತಿ ಅಂದ್ರೆ ಏನಂತ? ಇಲ್ಲ. ನೀವು ಮುಂದೊಂದು ದಿವಸ ಇದಕ್ಕೆ ಭಾಗಿಗಳಾಗ್ತೀರಿ. ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದು ಒಂದು ಸಂಸ್ಥೆ, ಇಡೀ ರಾಜ್ಯದಲ್ಲಿ ಇರುವಂಥ ಕೆಲಸವನ್ನು ಮಾಡ್ತಿರುವಂಥ ಸಂಸ್ಥೆ. ಅದರ ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲಿಯೂ ಅದರ ಶಾಖೆಗಳಿವೆ, ಪ್ರತಿ ತಾಲೂಕಿನಲ್ಲಿಯೂ ಇವೆ, ಹೋಬಳಿಗಳಲ್ಲಿಯೂ ಇವೆ. ಇದರ ಕೆಲಸ ಏನು ಹಾಗಾದರೆ? ನಿಮಗೆಲ್ಲರಿಗೂ ಕನ್ನಡ ಗೊತ್ತಲ್ಲ? ಇಷ್ಟ ಅಲ್ಲ? ಹಾಂ, ಈಗ ನಿಮ್ಗೆ ಕನ್ನಡ ಇಷ್ಟ ಅಂದ್ಕೊಂಡ ನೀವು ಕನ್ನಡವನ್ನು ಓದ್ತೀರಿ, ಅಭ್ಯಾಸ ಮಾಡ್ತೀರಿ, ಎಕ್ಸಾಮ್ದಾಗ ಬರಿತೀರಿ, ಬಿಟ್ಟು ಬಿಡ್ತೀರಿ, ಹೌದಾ? ಅದರ ಜೊತೆಗೆ ನೀವು ಏನೇನು ಓದ್ತೀರಿ? ಪದ್ಯಗಳನ್ನು ಓದ್ತೀರಿ. ನಿಮ್ಗೆ ಲೈಬ್ರರಿ ಇದೆ ಇಲ್ಲ? ಕನ್ನಡದ ಸಾಕಷ್ಟು ಪುಸ್ತಕಗಳದಾವ. ಅಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ, ಚರಿತ್ರೆಗೆ ಸಂಬಂಧಪಟ್ಟಂತಹ, ಇನ್ನು ಕಾವ್ಯ, ಕವನ, ಕತೆ ಹಲವಾರು ಪುಸ್ತಕಗಳಿರ್ತಾವ. ಅವುಗಳೆಲ್ಲ ನೀವು ಓದ್ತಾ ಹೋಗ್ಬೇಕು. ಅಂದರೆ ನಿಮ್ಮ ಕನ್ನಡದ ಶಬ್ದ ಭಂಡಾರ ಬೆಳೀತಾ ಹೋಗ್ತದೆ. ಹಾಗಾದ್ರೆ ಇದನ್ನೆಲ್ಲ ಯಾಕೆ ಮಾಡ್ತಾರೆ ಇವರು ಅಂದ್ರೆ, ನೀವು ಮುಂದೊಂದು ದಿನ ಏನಾಗ್ಬೋದು? ವಿಜ್ಞಾನಿ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವೈದ್ಯರ ಇದು ಉಪನ್ಯಾಸಕರಾಗ್ಬೋದು, ಮತ್ತೇನೋ ಆಗ್ಬೋದು. ಆದರೆ ನಿಮ್ಗೆಲ್ಲರೂ ಏನು ಕನ್ನಡಿಗರು. ಬೇರೆ ದೇಶಕ್ಕೂ ಹೋಗ್ಬೋದು, ಅವಾಗೂ ನೀವು ಯಾರು? ಕನ್ನಡಿಗರು. ಆ ಕನ್ನಡದ ಬಗ್ಗೆ ಅಭಿಮಾನ, ಆಸ್ಥೆ ನಿಮಗಿರ್ಬೇಕು, ಅದರ ಬಗ್ಗೆ ಜ್ಞಾನ ನಿಮಗಿರಬೇಕು. ನಮ್ಮ ಚಳಗೇರಿ ಸರ್ ಅವರು ಕನ್ನಡದ ಒಂದು ಅತ್ಯಂತ ಅದ್ಭುತವಾದಂಥ ಉಪನ್ಯಾಸಕರು. ನಿಮಗೆಲ್ಲರಿಗೂ ಗೊತ್ತಿರ್ತೈತಿ, ನಾನು ಅವ್ರ ಜೊತೆ ಕೂಡಿ ಕೆಲಸ ಮಾಡಿದವ್ರು ಅದೇವಿ, ಇನ್ನೂ ಹೆಚ್ಚು ಗೊತ್ತು. ರ್ಯಾಂಕ್ ಸ್ಟೂಡೆಂಟ್ ಅವರು, ಭಾಳಷ್ಟು ಅದ್ಭುತವಾಗಿ ಕನ್ನಡದೊಳಗೆ ಮಾತಾಡೋಂಥ ಬಲ್ಲವರು. ಬಹುಶಃ ಅವ್ರು ನೋಡಿ ನನಗೆ ಭಾಳ ಖುಷಿ ಆತು ಈಗ. ಯಾಕಂದ್ರೆ ಹತ್ತು ಹನ್ನೆರಡು ವರ್ಷ ಆಯ್ತು ಪಿ ಎಚ್ ಡಿ ಸಮಯದೊಳಗೆ ನಾವು ಇಬ್ಬರು ಭೇಟಿಯಾಗಿದ್ದು, ಇಬ್ಬರು ಕೂಡ ಪಿ ಎಚ್ ಡಿ ಮಾಡಿದ್ವಿ. ಇನ್ನೊಂದಂದ್ರೆ ಈ ಸ್ಕೂಲ್ನೊಳಗೆ ನಾವು ಹತ್ತು ಹನ್ನೆರಡು ವರ್ಷದಿಂದ ಬರ್ತಿದ್ವಿ, ನಮ್ಮ ಬಿ ಎಡ್ ಕಾಲೇಜ್ ಹುಡುಗರನ್ನ ಕರ್ಕೊಂಡ ಲೆಸನ್ ಅದು ಕೊಡಾಕದು.
ಅವಾಗಿಂದಕ್ಕೂ ಇವಾಗಿಂದಕ್ಕೂ ಶಾಲೆಯ ವಾತಾವರಣ ಬಹಳಷ್ಟು ಬದಲಾವಣೆ ಆಗಿದೆ. ಭಾಳ ಸಂತೋಷ ಆಯ್ತು ನನಗೆ. ಅವಾಗ ಏನೋ ಒಂಥರ ಬೇಜಾರಲ್ಲೇ ಹೋಗ್ತಿದ್ವಿ ನಾವು, ಏನಪ್ಪ ಇನ್ನೂ ಅಷ್ಟು ಇದಿಲ್ಲಲ್ಲ ಇಲ್ಲೇ, ಯಾಕೋ ಆ ಶಿಕ್ಷಕರಷ್ಟು ಆಸಕ್ತಿ ವಹಿಸ್ತಾ ಇಲ್ಲಲ್ಲ ಅನ್ನುವಂಥ ಭಾವ ಇತ್ತು. ಬಟ್ ಇವತ್ತು ಭಾಳ ಸಂತೋಷ ಆಯಿತು. ಎಲ್ಲ ಶಿಕ್ಷಕರು ಈ ವಿಜ್ಞಾನ ಒಂದು ಪ್ರಯೋಗ, ಮುಖ್ಯತಃ ಮೂಲತಃ ವಿಜ್ಞಾನದ ವಿದ್ಯಾರ್ಥಿಯಾದಂಥ ನಮಗೆ ವಿಜ್ಞಾನ ಕಂಡ್ರೆ ಭಾಳ ಖುಷಿ. ನೀವೆಲ್ಲರೂ ಸಂತೋಷದಿಂದ ಭಾಗವಹಿಸಿದಿರಿ ಅಂತ ಭಾವಿಸ್ತಾ, ಹಾಗಾದ್ರೆ ಈ ಕನ್ನಡದ ಜವಾಬ್ದಾರಿ ಮುಂದೆ ಯಾರ ಮೇಲಿದೆ? ನಿಮ್ಮ ಮೇಲಿದೆ, ಹೌದಾ? ಈ ಕನ್ನಡವನ್ನು ಚೆನ್ನಾಗಿ ಕಲಿತೀರಿ? ಕನ್ನಡವನ್ನು ಚೆನ್ನಾಗಿ ಕಲಿತ್ರೆ ಅದರ ಜೊತೆಗೆ ಬೇರೆ ಎಲ್ಲವನ್ನೂ ನಾವು ಕಲಿಬೋದು. ಯಾಕಂದ್ರೆ ನಿಮಗೆ ಅರ್ಥವಾಗುವಂಥ ಭಾಷೆ ಕನ್ನಡ ಮತ್ತು ಮಾತೃಭಾಷೆ. ಅದರ ಮೂಲಕ ನಾವು ಬೇರೆಲ್ಲ ಭಾಷೆಗಳನ್ನು ಕಲಿಬೋದು, ಬೇರೆಲ್ಲ ವಿಷಯಗಳನ್ನು ಕಲಿಬೋದು ಅನ್ನುವಂಥ ಭಾವ. ಈ ದತ್ತಿಗಳನ್ನು ಯಾಕಿಟ್ರು, ಯಾರಿಟ್ರು ಅನ್ನುವಂಥದ್ದು ನಿಮ್ಗೆ ಗೊತ್ತೈತೆ. ಹೆಸರು ನೋಡಿದ್ರಿ, ಇಲ್ಲಿ ಅಮ್ಮನ ಫೋಟೋ ಐತಿ, ಶಾಂತಾದೇವಿ, ದಿವಂಗತ ಶಾಂತಾದೇವಿ ಬಣಕಾರ್ ಅನ್ನುವಂಥವ್ರು. ಅವರ ಅಮ್ಮನ್ನ ನಾವು ನೋಡಿದೇವೆ ಅನ್ನುವಂಥದ್ದು ನಮ್ದೊಂದು ಸೌಭಾಗ್ಯ. ಅವರು ಸುಮಾರು ಎಪ್ಪತ್ತು ವರ್ಷ ಆದ ನಂತರ ಮೊದಲಿಂದ ಬರಿತಾ ಇದ್ರು. ಅವರು ಬರೆದು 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 ಹಂಗೆ ಇಟ್ಟಿದ್ರು. ಎಪ್ಪತ್ತು ಎಪ್ಪತ್ತೈದು ವರ್ಷ ಅಲ್ರಿ. ಆವಾಗ ಏನು ಮಾಡಿದ್ರು, ಪುಸ್ತಕಗಳನ್ನು ಪ್ರಿಂಟ್ ಮಾಡೋಕೆ ಮನಸ್ಸು ಮಾಡಿದ್ರು. ಅವ್ರ ಬಗ್ಗೆ ನಾವೊಂದು ಪುಸ್ತಕವನ್ನು ಮಾಡಿದ್ವಿ. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು, ಎಷ್ಟು ಚೆನ್ನಾಗಿ ಬರೆದಿದ್ರು. ಆ ಒಂದು ತಮ್ಮ ಒಂದು ಸಾಹಿತ್ಯದ ಒಂದು ಸೇವೆಯನ್ನು ಕನ್ನಡ ನಾಡಿಗೆಲ್ಲ ಒದಗಿಸ್ಕೊಡ್ತಾರೆ. ಅಂದ್ರೆ ಶಾಂತಾದೇವಿ ಹೆಂಗಿದ್ರಂದ್ರೆ ಭಾಳ ಶಾಂತ ಇದ್ರು, ಭಾಳಷ್ಟು ಸುಂದರ ಇದ್ರು. ಜೊತೆಗೆ ಎಲ್ಲ ಒಂದು ತಮ್ಮ ಮಕ್ಕಳ ಬದುಕಿಗೆ ಬಣ್ಣವನ್ನು ತುಂಬಿದ್ರು ಅನ್ನುವಂಥದ್ದು. ಹೆಂಗೈತಪ್ಪ ನಮ್ಮ ಬದುಕು? ಮೇಡಮ್ ಇದ್ರು ಅವಾಗ, ಅವರು ನಿಮ್ಮಂಗ ಒಂದ್ಸಲ ವಿದ್ಯಾರ್ಥಿ ಇರ್ತಾರಲ್ಲ, ಕೆಲವು ಕಷ್ಟಗಳಿರ್ತಾವ, ಕೆಲವು ಸುಖಗಳಿರ್ತಾವ, ಹಂಗ ಇರ್ತೈತಿ. ಅವರು ಭಾಳ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿದಾರೆ. ಅವ್ರು ಹೇಳ್ತಿದ್ರು, ಅವ್ರ ತಾಯಿಯವರು ಶಾಂತಾದೇವಿಯವರು, ಭಾಳ ಶಾಣ್ಯಾರ ನನ್ನ ಮಕ್ಕಳು, ಏನೂ ಕೇಳ್ತಿರ್ಲಿಲ್ಲ, ನಾವೆಷ್ಟು ಇಬ್ರು ಟೀಚರ್ಸ್ ಇದ್ವು ಅಷ್ಟರಾಗ ನಾವು ಮಾಡ್ತಿದ್ವಿ, ಭಾಳ ಚಲೋ ಓದ್ತಿದ್ರಂತ. ಅಂದ್ರೆ ನಿಮಗಿರುವಂಥ ಅವಕಾಶ ಕಡಿಮೆ ಅಲ್ಲ. ನೀವು ಒಂದಿನ ಏನಾಗ್ಬೋದು, ನಮ್ಮ ವನಿತಾ ಮೆಟಗುಡ್ರವ್ರಂಗೆ, ರಾಜಶೇಖರ್ ಚಳಗೇರಿ ಅವ್ರಂಗೆ, ನಮ್ಮ ಮೆಣಸಿನ್ಕಾರಂಗೆ ಸಾಹಿತಿಗಳಾಗ್ಬೋದು, ವೈದ್ಯರಾಗ್ಬೋದು, ಮತ್ತೇನೋ ಆಗ್ಬೋದು ಅನ್ನುವಂಥದ್ದು. ಹಂಗಾರೆ ಇದನ್ನ ಯಾಕೆ ಇಟ್ಟರು ಅವರು? ದತ್ತಿ ಅನ್ನುವಂಥದ್ದೊಂದು ಬುತ್ತಿ. ಈಗ ನಿಮ್ಗೆ ಮನ್ಯಾಗ ಊಟ ತಿಂದು ಬಂದಿರ್ತೀರಿ, ಇಲ್ಲಿ ಸ್ಕೂಲ್ನಾಗ ಊಟ ಕೊಡ್ತಾರ, ಬೇರೆ ಕಡೆ ಎಲ್ಲರ ಹೋದ್ರೆ ಕಟ್ಕೊಂಡು ಹೋಗ್ತೀರಿ ನೀವು? ಕಟ್ಕೊಂಡು ಹೋಗಿ ನೀವು ತಿಂದು ಇನ್ನೊಬ್ರಿಗೂ ಏನು ಮಾಡ್ತೀರಿ, ಅಲ್ಲಿ ಬಾಜುಕಿಂದವ್ರಿಗೆ ಹಂಚ್ತೀರಿ. ಹಂಗೆ ಶಾಂತಾದೇವಿಯವರು ತಮಗಿರುವಂಥ ಸಾಹಿತ್ಯವನ್ನು, ತಮಗಿರುವಂಥ ಜ್ಞಾನವನ್ನು, ಸಂಸ್ಕಾರವನ್ನು ತಮ್ಮ ಮಕ್ಕಳಿಗೆ ಹಂಚಿದ್ರು. ಅವರ ನಾಲ್ಕು ಜನ ಮಕ್ಕಳು ವೈದ್ಯರಾದರು. ನಾಲ್ಕು ಜನ. ಇವರು ವನಿತಾ ಮೆಟಗುಡವರು, ಅಲ್ಲಿಂದ ಒಬ್ರು ಕೂತಾರ, ಅವರು ಆಸ್ಟ್ರೇಲಿಯಾದೊಳಗೆ ಡಾಕ್ಟರ್ ಅದಾರ, ಇನ್ನೊಬ್ರು ದಾವಣಗೆರೆ ಒಳಗೆ ಅದಾರ, ಇನ್ನೊಬ್ರು ಬೈಲಹೊಂಗಲದಾಗ ಅದಾರ. ನಾಲ್ಕು ಜನ ಮಕ್ಕಳು ವೈದ್ಯರಾಗೋದಂದ್ರೆ ಅಷ್ಟು ಈಸಿ ಐತಿ. ಇಬ್ಬರು ಮಕ್ಕಳನ್ನ ಇಂಜಿನಿಯರ್ ಮಾಡಿದರು. ಭಾಳಷ್ಟು ಕಷ್ಟಪಟ್ಟು ಮಾಡಿದ್ರು, ಇವರು ಕಷ್ಟಪಟ್ಟು ಓದಿದ್ರು. ಇಬ್ಬರದು ತಂದೆ ತಾಯಿ ಮತ್ತು ಮಕ್ಕಳ ಗುರುಗಳ ಶ್ರಮ ಕೂಡ್ಕೊಂಡು ಒಂದು ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳಂಥ ನಾಲ್ಕು ಜನರನ್ನು ಅವ್ರು ಕೊಟ್ಟರು.
ಅದ್ರ ಜೊತೆಗೆ ಇವ್ರಿಗೆ ನೋಡ್ರಿ, ವನಿತಾ ಮೆಟಗುಡ್ ಅವರು ದೊಡ್ಡ ಡಾಕ್ಟರ್ ಆದ್ರು. ಮೆಟಗುಡ್ ಹಾಸ್ಪಿಟ್ಲ್ ಕೇಳಿರಲ್ಲ ಎಲ್ಲರೂ ಬೆಳಗಾವ್ದಾಗ? ದೊಡ್ಡ ಹಾಸ್ಪಿಟಲ್, ದೊಡ್ಡ ಹೆಸರು. ಆ ಮೆಟಗುಡ್ ಹಾಸ್ಪಿಟಲ್ ಐತೆ ಅವ್ರಿಗೆ, ಸಾಕಷ್ಟು ಐತಿ, ಸಾಕಷ್ಟು ಸೇವಾ ಮಾಡ್ತಾರೆ, ಐದು ನಿಮಿಷ ಖಾಲಿ ಇರುವುದಿಲ್ಲ ಅವರು. ಹಂಗಾರೆ ಅವ್ರು ನಿಮ್ಮಂತಕ್ಕೆ ಯಾಕೆ ಬಂದರು ಅಂದ್ರ ತಮ್ಮ ತಾಯಿಯ ಮೇಲಿನ ಅಭಿಮಾನ, ಅವರ ಸಾಹಿತ್ಯದ ಸ್ಫೂರ್ತಿ ಇವರಲ್ಲಿಯೂ ಬಂದು ಆ ಒಂದು ವಿಜ್ಞಾನದ ವಿಷಯದ ಕುರಿತು ತಮ್ಮಲ್ಲಿರಿಗೆ ಜ್ಞಾನವನ್ನು ಹೆಚ್ಚಿಸುವುದು. ನಿಮಗೆಲ್ಲ ವಿಜ್ಞಾನ ಅಂದ್ರೆ ಆಸಕ್ತಿ ಅದ ಇಲ್ಲ? ಅದ ಇಲ್ಲ? ಹೂವರಾಡ್ರಿ ಇಲ್ಲರಾಡ್ರಿ? ಹಾ, ಈಗ ನೋಡ್ರಿ, ಏನು ವಿಜ್ಞಾನ ಹಂಗಾರ? ನೀವು ಶರೀರ ಐತಿ ಈಗ, ಹೌದಾ? ಈಗ ಏನು ಸೇರ್ತೈತಿ ನಿಮ್ಗೆ? ಮನ್ಯಾಗಿನವ್ರು ಯಾರು ಸೇರೋದಿಲ್ಲ. ಯಾರು ಸೇರ್ತಾರ? ಫ್ರೆಂಡ್ಸ್ ಸೇರ್ತಾರ, ಹೀರೋ ಹೀರೋಯಿನ್ಗಳು ಸೇರ್ತಾರ, ಹೌದಿಲ್ಲ? ಸಿನಿಮಾದಾಗಿನವ್ರು ಇರ್ಬೋದು, ಕ್ರಿಕೆಟ್ನಾಗಿನವ್ರು ಇರ್ಬೋದು, ಏನೋ ಆಗಿರ್ಬೋದು. ನಿಮ್ಗೆ ಏನು ಅನಿಸುತ್ತೆ ಈಗ? ಇಷ್ಟು ದಿವ್ಸ ತನಕ ಬೇರೆ ಇದ್ರಿ, ಈಗ ಏನಾಗಿರಿ? ಆಯ್ ನನಗೇನು ಕಡಿಮೆ ಆಗೈತಿ ಅನಿಸ್ತೈತಿ. ಭಾಳ ಚಂದ ಮೇಕಪ್ ಮಾಡ್ಕೋಬೇಕು ಅನಿಸ್ತೈತಿ ಹುಡುಗಿಯರಿಗೆ, ಅನಿಸ್ತೈತಿ ಹುಡುಗರಿಗೆ, ನಾನಾ ಹೀರೋ ಅದನ್ನ ನಾ ಮಾಡ್ತೇನೆ ಅನಿಸ್ತೈತಿ. ಅಂದ್ರೆ ನಿಮ್ಮಲ್ಲಿ ಬದಲಾವಣೆ ಆಗತೈತಿ ಅಂದ್ರೆ ನೀವು ದೊಡ್ಡವರಾಗಿದ್ದೀರಿ, ಅರ್ಥ ಆಗತೈತಿ ಅಂತ. ನಿಮ್ಮಲ್ಲಿರುವಂಥ ಶಾರೀರಿಕ ಬದಲಾವಣೆಗಳು, ಮಾನಸಿಕ ಬದಲಾವಣೆಗಳು ಯಾಕೆ ಈ ರೀತಿ ಆಗ್ತಾವ ಅನ್ನೋದನ್ನ ನಮ್ಮ ವನಿತಾ ಮೆಟಗುಡ್ ಅವರು ನಿಮಗೆ ಹೇಳಲಿಕ್ಕೆ ಬಯಸ್ತಾರ. ಅರ್ಥ ಆಯ್ತಾ? ನಿಮಗೆ ಏನಾರ ತೊಂದರೆಗಳು ಅನಿಸಿದ್ರೆ ಅಥವಾ ಏನಾರ ತಿಳಿಲ್ಲ ಅಂದ್ರೆ ಡೈರೆಕ್ಟಾಗಿ ಅವ್ರು ನೀವೇನು ಮಾಡ್ಬೋದಾ, ಕೇಳಬಹುದು. ಅಂದ್ರೆ ಸಾಹಿತ್ಯದ ಕಾರ್ಯಕ್ರಮಕ್ಕೂ ವಿಜ್ಞಾನಕ್ಕೂ ನಂಟು. ವಿಜ್ಞಾನ ಬಿಟ್ಟು ಸಾಹಿತ್ಯ ಇಲ್ಲ, ಸಾಹಿತ್ಯ ಬಿಟ್ಟ ವಿಜ್ಞಾನ ಇಲ್ಲ. ಈ ಒಂದು ಸಾಹಿತ್ಯದ ಮೂಲಕ ವೈಜ್ಞಾನಿಕ ಅಂಶಗಳನ್ನು ತಿಳ್ಕೊಂಡು ನಿಮ್ಮನ್ನು ನೀವು ಇನ್ನಷ್ಟು ಉತ್ತಮಗೊಳಿಸಿಕೊಳ್ಳುವಂತಹ ಕಾರ್ಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಅದರ ಲಾಭವನ್ನು ನೀವೆಲ್ಲ ಪಡಿಬೇಕು. ಮುಂದೊಂದು ದಿನ ನೀವು ಕನ್ನಡ ಸಾಹಿತ್ಯ ಪರಿಷತ್ತಿನ ಭಾಗವಾಗಬೇಕು, ದತ್ತಿಗಳನ್ನು ಇಡಬೇಕು. ನಾವೆಲ್ಲ ಹೋಗಿರ್ತೇವೆ ಅವಾಗ ನೀವೇನು ಮಾಡ್ಬೇಕಾ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂಥ ಅಭಿಲಾಷೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ವನಿತಾ ಮೆಟಗುಡ್ ಅವರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಇಲ್ಲಿರುವಂಥ ತಮಗೆಲ್ಲರಿಗೂ ನನ್ನ ಈ ಅವಕಾಶಕ್ಕಾಗಿ ವಂದಿಸುತ್ತಾ ಧನ್ಯವಾದಗಳನ್ನು ಹೇಳ್ತೇನೆ.